ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರದ ಆರೋಪ ಮಾಡಿ ಪಾದಯಾತ್ರೆ ನಡೆಸುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷಗಳ ನಡೆ ವಿರೋಧಿಸಿ ತುಮಕೂರು ನಗರದಲ್ಲಿ ಕುರುಬ ಹಾಗೂ ಇತರೆ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ನಗರದ ಮಹಾನಗರ ಪಾಲಿಕೆ ಟೌನ್ಹಾಲ್ ವೃತ್ತದಲ್ಲಿ ಜಮಾವಣೆಗೊಂಡ ಸಂಘಟನೆಗಳ ನೂರಾರು ಮುಖಂಡರು, ಕಾರ್ಯಕರ್ತರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ಸಿಎಂಗೆ ನೀಡಿರುವ ಶೋಕಾಸ್ ನೋಟಿಸ್ ಅನ್ನು ಹಿಂಪಡೆಯಬೇಕೆಂದು ತೀವ್ರವಾಗಿ ಖಂಡಿಸಿ ಘೋಷಣೆ ಕೂಗಿದರು. ಬಳಿಕ ಜಿಲ್ಲಾಧಿಕಾರಿ ಕಚೇರಿವರೆಗೂ ಮೆರವಣಿಗೆ ನಡೆಸಿ ರಾಜ್ಯಪಾಲರು ನೋಟಿಸ್ ವಾಪಸ್ ಪಡೆಯುವಂತೆ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗಳ ಮೂಲಕ ರಾಜಭವನಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಒಬಿಸಿ ಮೋರ್ಚಾ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಅನಿಲ್, ಕುರುಬ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್, ಮುಖಂಡ ಕೆಂಪರಾಜು ಮಾತನಾಡಿ ಸಂಘಟನೆಯ ಪದಾಧಿಕಾರಿಗಳಾದ ರಘುರಾಮ್, ಮಾಳೂರಪ್ಪ, ಮಾಜಿ ಕಾರ್ಪೊರೇಟರ್ ಮಹೇಶ್ ಸೇರಿದಂತೆ ಕರ್ನಾಟಕ ಪ್ರದೇಶ ಕುರುಬರ ಸಂಘ, ಜಿಲ್ಲಾ ಕುರುಬರ ಸಂಘ, ಕಾಳಿದಾಸ ವಿದ್ಯಾವರ್ಧಕ ಸಂಘ, ಕನಕ ಯುವಕ ಸೇನೆ ಹಾಗೂ ಜಿಲ್ಲೆಯ ಎಲ್ಲ ಕುರುಬ ಸಂಘಟನೆಗಳ ವತಿಯಿಂದ ನೂರಾರು ಮುಖಂಡರು ಭಾಗವಹಿಸಿದ್ದರು.
ಧಿಕ್ಕಾರ, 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 ಧಿಕ್ಕಾರ.
ಸಿ ಆರ್ ಸುರೇಶ್ ಈ ರಾಜ್ಯ ಕಂಡ ಒಬ್ಬ ಅಪ್ರತಿಮ ಅಪ್ರತಿಮ ಮುಖ್ಯಮಂತ್ರಿ ಅಂದರೆ ಅದು ಸಿದ್ದರಾಮಯ್ಯ ಅನ್ನೋದಕ್ಕೆ ಎರಡು ಮಾತಿಲ್ಲ. ಈ ಮನುಷ್ಯನ ಏನಾನ ಮಾಡಿ ತೇಜೋವಧೆ ಮಾಡಬೇಕು ಅಂತ ಹೇಳಿ ಈ ಮೈತ್ರಿ ಸರ್ಕಾರ ಏನಿದೆ ಬಂದಿದೆಯೋ ದೋಸ್ತಿ ಸರ್ಕಾರ, ಆ ದೋಸ್ತಿ ಸರ್ಕಾರದವರು ಈ ರಾಜ್ಯಪಾಲರನ್ನ ಒಂದು ಕೈಗೊಂಬೆಯಾಗಿ ಇಟ್ಟುಕೊಂಡು ಅವರಿಂದ ಒಂದು ನೋಟಿಸ್ ಕೊಡಿಸಿ, ಶೋಕಾಸ್ ನೋಟಿಸ್ ಕೊಡಿಸಿ ಇದು ಮಾಡ್ತಾ ಇರ್ತಕ್ಕಂಥದ್ದು ಇದು ನ್ಯಾಯತರವಲ್ಲ. ಇದು ಯಾವುದೇ ಕಾರಣಕ್ಕೂ ಊರ್ಜಿತವಾಗಲ್ಲ, ಊರ್ಜಿತವಾಗ ನಾವು ಬಿಡೋದು ಇಲ್ಲ. ನಾವು ಎದ್ರೆ ದಂಗೆ ಎದ್ರೆ ಅದೇ ಕುರುಬ ಕೂಡಿದ್ರೆ ಎದ್ದ ಎದ್ರೆ ಕುಂತ್ರೆ ಕುರುಬ ನಿಂತ್ರೆ ಕುರುಬ ಅನ್ನಂಗೆ ನಾವು ಅದನ್ನು ಬಿಡೋದಿಲ್ಲ. ಇದು ಮುಂದೆ ನಡೀತದೆ. ಇದು ಅಹಿಂದ ಮತಗಳು ನಮ್ಮ ಹತ್ರ ಇದ್ದಾವೆ, ಅಹಿಂದ ಜನ ಇದ್ದಾರೆ, ಅಹಿಂದ ಇದರೆಲ್ಲ ಸರ್ ಒಟ್ಟಾಗಿ ನಾವು ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು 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 ನಿಜ, ಇದು ಸತ್ಯ, ಇದು ಸತ್ಯ. ಆಮೇಲೆ ಇನ್ನೊಂದು ಮಾತು ಹೇಳ್ಬೇಕು ಅಂತ ಇದ್ದೀನಿ. ಈ ದೋಸ್ತಿ ಸರ್ಕಾರಗಳು ಮಾಡ್ತಕ್ಕಂಥ ಅನ್ಯಾಯಗಳನ್ನ ಅವ್ರನ್ನ ಮುಚ್ಕೊಳಕ್ಕೋಸ್ಕರ, ಅವ್ರದ್ದು ನಾವು ಇವ್ರದ್ದು ಹೇಳ್ತಾ ಇಲ್ಲ, ಅವ್ರದ್ದು ಮುಚ್ಕೊಳ್ಳೋದಕ್ಕೋಸ್ಕರ ಸಿದ್ದರಾಮಯ್ಯನ ಏನನ್ನ ಮಾಡಿ ಈಚೆಗೆ ತರಬೇಕು, ಸಿದ್ದರಾಮಯ್ಯನ ಇದೇ ಥರ ಆಡಳಿತ ಕೊಟ್ಟರೆ ಇದನ್ನ ಸಹಿಸ್ಕೊಳಕ್ಕಾಗ ಇದೇ ಹೊಟ್ಟೆ ಉರಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ ವಿನಃ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅನ್ನೋದಿಲ್ಲ. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ, ಇದರಲ್ಲಿ ಸಿದ್ದರಾಮಯ್ಯನವ್ರ ಪಂಚ ಒಳಗಲ್ಲ, ಅವ್ರ ಪುಡ್ದೋಸೆ ಒಳಗೆ ಹುಡುಕಿದ್ರೆ ಒಂದು ಚಿಕ್ಕ ಆ ಥರ ಇದನ್ನ ಮನುಷ್ಯ ಅವರು ಬಳೆ ಬಳೆ ಮಾಡ್ಕೊಂಡ್ ಬಂದಿದ್ದಾರೆ, ರಾಜ್ಯ ರಾಜ್ಯಭಾರ ಮಾಡ್ಕೊಂಡ್ ಬಂದಿದ್ದಾರೆ. ಇದನ್ನು ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಿದ್ದರಾಮಯ್ಯರವರಿಗೆ ತೇಜವಧೆ ಮಾಡೋದಂತ ಕೇಂದ್ರ ಸರ್ಕಾರ ಹಾಗೂ ಕೈಗೊಂಬೆ ಆಗಿರುವ ರಾಜ್ಯಪಾಲರು ಹಾಗೂ ರಾಜ್ಯ ರಾಜ್ಯ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರಿಗೆ ನಾವೆಲ್ಲವನ್ನು ನಾವು ಸಿದ್ದ ಸಿದ್ದರಾಮಯ್ಯ ಪರವಾಗಿ ನಿಂತಿದ್ದೀವಿ ಅಂತ ತೋರ್ಸಕ್ಕೆ ಈ ಪ್ರತಿಭಟನೆ. ಸಿದ್ದರಾಮಯ್ಯರ ನಲವತ್ತೈದು ನಲವತ್ತೈದು ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲಿ ಕಪ್ಪು ಚುಕ್ಕೆನೇ ಇರಲಿಲ್ಲ ಸಿದ್ದರಾಮಯ್ಯರಿಗೆ. ಇವತ್ತು ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರು ಇವರು ಕೇಂದ್ರ ಹಾಗೂ ರಾಜ್ಯಪಾಲರು ರಾಜ್ಯ ಬಿಜೆಪಿ ಜೆಡಿಎಸ್ ಮುಖಂಡರು ಸಿದ್ದರಾಮಯ್ಯರವರ ತೇಜೋವಧೆ ಮಾಡಿ ಕುತಂತ್ರದಿಂದ ಇಳಿಸಕ್ಕೆ ಹೋರಾಟ ಮಾಡ್ತಾರೆ. ಅದು ಅವರ ಭ್ರಮೆ. ಯಾಕೆ ಅಂದ್ರೆ ಇವತ್ತು ರಾಜ್ಯ ಇದು ಅಹಿಂದ ನಾಯಕ ಅಂತೇಳಿ ಅವ್ರಿಗೆ ಸಹಿಸಕ್ಕಾಗ್ತಿಲ್ಲ. ಈ ರಾಜ್ಯ ಅಹಿಂದ ಮುಖ್ಯಮಂತ್ರಿ, ಕಳಂಕ ರಹಿತ ಮುಖ್ಯಮಂತ್ರಿ ಅಂತೇಳಿ ಇಡೀ ರಾಜ್ಯನೇ ಹೇಳೋಂಥ ಸಂದರ್ಭದಲ್ಲಿ ಬಿಜೆಪಿ ಬಿಜೆಪಿ ಹಾಗೂ ಜೆ ಡಿ ಎಸ್ನವರು ಕುತಂತ್ರದಿಂದ ಸಿದ್ದರಾಮಯ್ಯರಿಗೆ ತೇಜವಧೆ ಮಾಡಕ್ಕೆ ಹೊರಟಿದ್ದಾರೆ. ಅದು ಅವರ ಭ್ರಮೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಅವ್ರನ್ನ ಏನೂ ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯರ ಒಂದು ಶಕ್ತಿ ಇವತ್ತು ಸಿದ್ದರಾಮಯ್ಯರ ಒಂದು ಶಕ್ತಿ ಇವತ್ತು ಅಹಿಂದ ವರ್ಗ ಸಿದ್ದರಾಮಯ್ಯ ಬೆಂಬಲವಾಗಿ ನಿಂತ್ಕೊಂಡಿದೆ. ಅದೇ ರೀತಿ ಸಿದ್ದರಾಮಯ್ಯರ ಅಭಿಮಾನಿಗಳು ಕರ್ನಾಟಕದಲ್ಲಿ ಅಲ್ಲ, ಇಡೀ ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಇವ್ರ ಅಭಿಮಾನಿಗಳು ಸಿದ್ದರಾಮಯ್ಯ ಇಡೀ ದೇಶದಲ್ಲೇ ಇದ್ದಾರೆ. ಆದ್ರಿಂದ ರಾಜ್ಯಪಾಲ ರಾಜ್ಯಪಾಲರು ಇವತ್ತು ಸಿದ್ದರಾಮಯ್ಯ ಅವರಿಗೆ ನೋಟಿಸ್ ಕೊಟ್ರಂತ ವಿಚಾರ ಅದು ಅದು ಖಂಡಿಸ್ತೀವಿ ನಾವು. ಯಾಕೆ ಅಂದ್ರೆ ಇವತ್ತು ರಾಜ್ಯಪಾಲರಿಗೆ ಶಶಿಕಲಾ ಜೊಲ್ಲೆದು ನೋಟಿಸ್ ಇದೆ ರಾಜ್ಯಪಾಲರ ಭವನದಲ್ಲಿ. ಅದೇ ರೀತಿ ಮುರುಗೇಶ್ ನಿರಾಣಿದಿದೆ, ಜನಾರ್ದನ್ ರೆಡ್ಡಿ ಇದೆ. ಒಂದು ಎರಡು ವರ್ಷ ಆಯ್ತು, ಅವ್ರದ್ದು ಯಾಕೆ ಕ್ರಮ ತಗೊಂಡಿಲ್ಲ? ಕಾನೂನು ರೀತಿ ಕ್ರಮ ತಪ್ಪಿದ್ರೆ ಕಾನೂನು ರೀತಿ ಕ್ರಮ ತಗೊಂಡು ಅವರು ಏನ್ ಬೇಕೋ ಶಿಕ್ಷೆ ಮಾಡ್ಲಿ. ಸುಮ್ ಸುಮ್ಕೆ ಸಿದ್ದರಾಮಯ್ಯರವರ ಆಡಳಿತ ನೋಡ್ದಾರ್ದಲ್ಲೇ ಅಹಿಂದ ವರ್ಗದ ಮುಖ್ಯಮಂತ್ರಿ ಆಗ್ಬಿಟ್ಟಾನೆ ಅಂತೇಳಿ ತೇಜಾವಧೆ ಮಾಡಕ್ ಹೋಗಿ ಇವತ್ತು ಅವರೇ ಅವ್ರ ಅವರೇ ಸಿಗಾಕೊಳ್ಳೋಂಥ ಸಂದರ್ಭ ಮುಂದಿನ ದಿನಗಳಲ್ಲಿ ಬಂದೇ ಬರ್ತದೆ. ಆದ್ರಿಂದ ನಾವು ಜಿಲ್ಲಾ ಕುರುಬರ ಸಂಘ, ಕಾಳಿದಾಸ ವಿದ್ಯಾವರ್ಧಕ ಸಂಘ ಹಾಗೂ ನಮ್ಮ ಪ್ರದೇಶ ಕುರುಬರ ಸಂಘ, ಎಲ್ಲ ಸಮಾಜ ಒಕ್ಕೂಟಗಳು ಇವತ್ತು ಚಂದ್ರ ಸಿದ್ದರಾಮಯ್ಯನ ಬೆಂಬಲವಾಗಿ ನಿಂತ್ಕೊತಿದೀವಿ. ಇದೇ ರೀತಿ ಮುಂದುವರೆದ್ರೆ ಇವತ್ತು ರಾಜ್ಯದಲ್ಲಿ ದಂಗೆ ಹೇಳೋ ಸಂದರ್ಭ ಬರುತ್ತೆ. ಸಿದ್ದರಾಮಯ್ಯವ್ರಿಗೆ ಏನಾನ ತೇಜವಧೆ ಮಾಡಕ್ ಹೋಗಿ ಸಿದ್ದರಾಮಯ್ಯರ ಪರವಾಗಿ ಏನಾನ ಇಡ್ಸಕ್ಕೆ ಹೋದ್ ಪ್ಲಾನ್ ಮಾಡಂತ ಹೋದ್ ಹೋದ್ರಲ್ಲಿ ಇವತ್ತು ಕರ್ನಾಟಕ ರಾಜ್ಯ ದಂಗೆ ಹೇಳಂತ ಸಂದರ್ಭ ಖಂಡಿತ ಬರುತ್ತೆ. ಹಳ್ಳಿ ಹಳ್ಳಿ, ತಾಲೂಕ್ ಮಟ್ಟ, ಹೋಬ್ಳಿ ಮಟ್ಟದಲ್ಲಿ ಪ್ರತಿಭಟನೆ ಆಗುವಂತ ಎಲ್ಲಾ ವಿಚಾರಗಳು ಖಂಡಿತ ಹಾಗೆ ಆಗ್ತವೆ ಅಂತೇಳಿ ನಾನು ಈ ಸಂದರ್ಭ ಹೇಳಕ್ ಬಯಸ್ತೀನಿ. ಕೆಂಪರಾಜು.
ಏನು ರಾಜ್ಯಪಾಲರು ಆಕ್ಷನ್ ತಗೊಂಡಿದ್ದಾರೆ ನೋಟಿಸ್ ಕೊಡೋ ಮುಖಾಂತರ, ಇದನ್ನು ನಾವು ಖಂಡಿಸ್ತೀವಿ. ಇದು ಯಾವುದೇ ಒಂದು ನಲವತ್ತು ವರ್ಷದ ಅವರ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಎಲ್ಲೂ ಸಹ ಕಪ್ಪು ಚುಕ್ಕೆ ಇಲ್ದಂತ ಅವ್ರ ವ್ಯಕ್ತಿತ್ವವೇ ವಿಭಿನ್ನವಾಗಿರುವಂಥದ್ದು. ಅವ್ರು ಯಾವುದೇ ಒಂದು ಕಳಂಕರಹಿತವಾದ ಜೀವನ ನಡೆಸ್ಕೊಂಡ್ ಬಂದಿರೋರು. ಇಂತಹ ಒಂದು ವ್ಯಕ್ತಿತ್ವಕ್ಕೆ ಇವರು ಮೈತ್ರಿ ಸರ್ಕಾರದವರು ಕಳಂಕ ತರ್ತಾ ಇದ್ದಾರೆ. ಅದಕ್ಕೆ ನಾವು ಯಾವತ್ತೂ ಸಹ ಅವಕಾಶ ಕೊಡೋದಿಲ್ಲ. ಇವನ್ನೆಲ್ಲ ನಾವು ಅಹಿಂದ ವರ್ಗದವರು ಖಂಡಿಸ್ತೀವಿ. ಜೊತೆಗೆ ಇವತ್ತೇನು ನಾವು ಹಿಂದುಳಿದ ವರ್ಗಕ್ಕೆ ಆನೆ ಬಲ ಇದ್ದಂಗೆ ನಾವು ಕುರುಬರ ಜನಾಂಗದವರು, ಅಂಥವ್ರನ್ನ ಎಲ್ಲ ಅಹಿಂದ ವರ್ಗದವರು ಜನತೆಯನ್ನ ಮೆಚ್ಚಿರುವಂತ ನಾಯಕ, ಎಲ್ಲರಿಗೂ ಸರ್ವಬಾಳು ಸಮಪಾಲು ಅಂತ ವ್ಯಕ್ತಿತ್ವ ಇದನ್ನ ಪಾಲನೆ ಹೇಳ್ಕೊಂಡ್ ಬಂದಿರೋಂಥ ಸಿದ್ದರಾಮಯ್ಯನವ್ರಿಗೆ ಇದು ಆ ಶೋಭೆ ತರುವಂಥದ್ದಲ್ಲ. ಗೆಹ್ಲೋಟ್ ಅವರು ಇದನ್ನ ತಕ್ಷಣನೇ ಈ ನೋಟಿಸ್ನ ಹಿಂಪಡಿಬೇಕು. ನಾವೆಲ್ಲರನ್ನು ಉಗ್ರ ಹೋರಾಟ ನಡೆಸ್ತೀವಿ. ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮಾಂತರದಲ್ಲಾಗಿರ್ಬೋದು, ಎಲ್ಲರೂ ಕಾನೂನು ರೀತಿಯಾಗಿ ಹೋರಾಟ ನಡೆಸ್ತೀವಿ. ಇದು ಇದರಿಂದ ಸಿದ್ದರಾಮಯ್ಯ ಅವರು ಹೊರಬರ್ತಾರೆ ಅಂತ ನಾವೆಲ್ಲರೂ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಸಿದ್ದರಾಮಯ್ಯ.
ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಅವ್ರಿಗೆ, ಆಪೋಸಿಷನ್ ಪಕ್ಷದವ್ರಿಗೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನ ಮುಖ್ಯಮಂತ್ರಿ ಸ್ಥಾನದಿಂದ ಇಳ್ಸಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇವರು ಕುರುಬ್ರು, ಇವರು ಕುಂತ್ರೆ ಕುರುಬ, ಎದ್ರೆ ಕಿರುಬ ಹಾಗೆ ಆಗ್ತಾರೆ. ಯಾವುದೇ ಜನಕ್ಕೂ ಯಾವುದೇ ಕಾರಣಕ್ಕೂ ಕುರುಬ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದು ನಾವು ಸಹಿಸಲ್ಲ. ಇದು ಉಗ್ರ ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮಾತಾಡಿ ಮಾತಾಡಿ ಹೇಳ್ತೀನಿ. ಏನಿವತ್ತು ತುಮಕೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ವಿರುದ್ಧ ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಮಾಡಿದ್ದಾರೆ, ಅದ್ರ ವಿರುದ್ಧ ನಮ್ಮ ಕುರುಬ ಸಂಘಟನೆಗಳು ಮತ್ತೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಇವತ್ತು ತುಮಕೂರಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತುಮಕೂರಿನಲ್ಲಿ ಇವತ್ತು ಪ್ರತಿಭಟನೆ ಬಹಳ ಜನ ಸೇರಿ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಏನ್ ಸಿದ್ದರಾಮಯ್ಯನವರು ನಲ್ವತ್ತು ವರ್ಷದ ಆಡಳಿತದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ದಲೆ ಅವರು ಆಡಳಿತ ನಡೆಸಿದ್ದಾರೆ. ಅದನ್ನ ಏನಾದ್ರೂ ಮಾಡಿ ಆ, ಅವರ ಹೆಸರಿಗೆ ಮಸಿ ಬಳಿಬೇಕು ಅಂತ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಆ, ತೀರ್ಮಾನ ಮಾಡಿ ರಾಜ್ಯಪಾಲ ಕೇಂದ್ರ ಸರ್ಕಾರದಿಂದ ರಾಜ್ಯಪಾಲರ ಮೇಲೆ ಒತ್ತಡ ತಂದು ರಾಜ್ಯಪಾಲರಿಂದ ನೋಟಿಸ್ ಕೊಡಿಸಿದ್ದಾರೆ. ಇದನ್ನೆಲ್ಲ ಇಡೀ ಸಮಾಜ ಖಂಡಿಸುತ್ತೆ. ಅದೇ ರೀತಿ ಇದೇನು ವಾಪಸ್ ತಗೊಂಡಲೇ ಇದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿ ಆ, ಒಂಥರ ಜನ ದಂಗೆದಳ ಪರಿಸ್ಥಿತಿ ಇದೆ. ಆದ್ರಿಂದ ರಾಜ್ಯಪಾಲರು ಕೊಟ್ಟಿರೋ ನೋಟಿಸ್ ನ ವಾಪಸ್ ತಗೋಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ರಾಜ್ಯಪಾಲರ ನಡೆಗೆ ಬಿಜೆಪಿ ಜೆಡಿಎಸ್ಗೆ, ಬಿಜೆಪಿ ಜೆಡಿಎಸ್ಗೆ ರಾಜ್ಯಪಾಲರ ನಡೆಗೆ ಧಿಕ್ಕಾರ, ಧಿಕ್ಕಾರ. ಗೆಹ್ಲೋಟ್ ರವರಿಗೆ.
ಏ, ಇದು, ಏ, ರಘುರಾಮ್, ಏ, ಆ ಕಡೆ ತಿರ್ಕೊಳ್ರಿ, ಎಲ್ಲ ಆ ಕಡೆ ತಿರ್ಕೊಳ್ರಿ. ಏ, ಬೇರೆ ಆ ಕಡೆ, ಆ ಕಡೆ, ಆ ಕಡೆ. ಏ, ಈಗ್ಲೇ ಬೇಡ, ಈಗ್ಲೇ, ಈಗ್ಲೇ ಬೇಡ. ನಾನು ಈಗ್ಲೇ ಬೇಡ.
Go back, go back.
ಕೂಟವು ಇವತ್ತು ಏನು ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯ ಈ ಭಾಗಕ್ಕೆ ಬಂದು ತಾವು ಘನತೆವೆತ್ತ ರಾಜ್ಯಪಾಲರು, ರಾಜ್ಯಭವನ ಬೆಂಗಳೂರು ಇವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ತಾವು ಸಲ್ಲಿಸಿರುವಂತಹ ಈ ಮನವಿ ಶೋಷಿತ ಸಮುದಾಯಗಳ ಜನನಾಯಕ ಮಾನ್ಯ ಮುಖ್ಯಮಂತ್ರಿಯವರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರನ್ನ ಸಿದ್ದರಾಮಯ್ಯ ಅವರ ತೇಜೋವಧೆಯನ್ನು ಖಂಡಿಸಿ ಮತ್ತು ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಹೊರಟಿರುವ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಆ, ಕರ್ನಾಟಕ ಮೇಲ್ಕಂಡ ಎಲ್ಲ ಸಂಘಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಾವು ಸಲ್ಲಿಸಿರುವಂತಹ ಮನವಿಯನ್ನ ಸನ್ಮಾನ್ಯ ಘನತೆವೆತ್ತ ರಾಜ್ಯಪಾಲರ ಕಚೇರಿಗೆ ಕಳಿಸಿಕೊಡ್ತೀವಿ ಅಂತೇಳಿ ಈ ಮೂಲಕ ತಿಳಿಯಬಯಸ್ತೇನೆ.
ಮಾಡಿ ರಘುರಾಮ್, ರಘುರಾಮ್.
ಇಲ್ಲಿ ಇನ್ನೊಂದಷ್ಟು.